ವೆಹಿಕಲ್ ತಂದು ಮೂಲೆ ಪಾರ್ಕಿಂಗ್ ಮಾಡಿದೆವು. ಈ ಪಾರ್ಕಿಂಗ್ ಮಾಡೇ ಮಾಡಿದೆವು. ಸ್ವಲ್ಪ ಮಂಕೋತೇನಿ ಸೇಟ ಅಂದೀನಿ, ಬೆಳಕೆ ಹರ್ತದ. ಈ ಅಣ್ಣ ಬೈಲಿತ್ತಿರು ಹೇಳ್ತಾನ ಮುಂತು ಮುಂತು ಅಂತೇಳಿ ಚಾ ಮಾಡತ್ತೇನಿ. ಚಾ ಮಾಡ್ರಿ ಇಷ್ಟ. ಆ್ಯಕ್ಚುಲಿ ಯಾಕೆ ರಾತ್ರಿ it late ಮಾಡಿ ಹೊಂಟಿದ್ದೇವೆ ಅಂದ್ರೆ ನಿಮಗೆ ಮುಂಜಾನೆ ಬೆಳಕದಾಗ ಕಾಡ್ ತೋರಿಸ್ಬೇಕಂತೇಳಿ ಮಂಕೊಂಡಿದ್ದೆ ನಾ. ಕರೆಕ್ಟಾದ್ರೆ ಎಲ್ಲರಿಗೂ ಗೊತ್ತಿಲ್ಲ.
ಸುಮ್ಮನೆ ತೋರ್ಸ್ರಿ, ಕಾಡ್ ತೋರಿಸ್ತಾರ. ಹುಲಿ ಸಿಂಹಗಳು ಇರ್ತಾವನ ಇಲ್ಲಿ?
ಇರ್ತದ ಇರ್ತ.
ಹುಲಿ ಸಿಂಹಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ಹೊಸಡೆಗೆ ಸ್ವಾಗತ. ಭಾಳ ದಿನ ಆಯ್ತು ಯೂಟ್ಯೂಬ್ದಾಗ ವಿಡಿಯೋ ಹಾಕಿದಿಲ್ಲ. ಯಾಕಪ್ಪ ಅಂದ್ರೆ ಬ್ಯಾಸ್ಗಿ ಇತ್ತು. ಬ್ಯಾಸ್ಗಿದಿಂದ ನಾವು ಎಲ್ಲಿ ರೈಡ್ ಹೋಗಲ್ಲ, ಟ್ರಾವೆಲ್ ಮಾಡಲ್ಲ. ಆ್ಯಕ್ಚುಲಿ ಬಿಸಿಲು ಭಾಳ ಇರ್ತದೆ ಅಂತೇಳಿ. ಸೊ ಅದಕ್ಕೆ ಈಗ ಬ್ಯಾಸ್ಗಿ ಮುಗಿದು ಮಳೆಗಾಲ ಚಾಲೂ ಆಗ್ಯದ. ಸೊ ಅದಕ್ಕೆ ಒಂದು ಮಾನ್ಸೂನ್ ಟ್ರೈಲ್ ರೈಡ್ ಅಂದ್ಕೋರಿ. ಸೊ ಯಾರೇ ಹೊಂಟಿದ್ದು, ಏನು ಸುದ್ದಿ, ಎಲ್ಲಿಗೆ ಹೊಂಟಿದ್ದು ಎಲ್ಲ ಮುಂದೆ ಹೇಳ್ತೀನಂತ. ಸೊ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡಕತ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು, ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಸೊ ಏನು ಫಸ್ಟ್ ನಮ್ಮ ಶರಣಬಸಪ್ಪ ಗುಡಿಗೆ ಹೋಗಿ ಶಮಾಡ್ ಅಲ್ಲಿಂದ ನಮ್ಮ ರೈಡ ಚಾಲು ಮಾಡಾಮಿ. ಈಗ ಫಸ್ಟ್ ನಾ ಪಿಕಪ್ ಮಾಡ್ಕೋಕ್ ಬಂದಿದ್ದು ನಮ್ಮ ಶಿವಗ. ನಿನಗೆ ಏನು ಸ್ವಲ್ಪ ನಿನಗೆ ಕಾಮನ್ ಸೆನ್ಸ್ ಅಂಬೋದು ಅದ ಶೇಟ್ ನಿಮಗ?
ಬ್ಯಾಗ್ ಎಲ್ಲ ಇಲ್ರಿ ಬ್ಯಾಗ್.
ಹಾ, ಕಿಲ್ಲಿಡ್ರಿ ಕಿಲ್ಲಿಡ್ರಿ ಹಿಂದಿಡ್ರಿ ಅಂಕ ಆಮ್ಯಾಗ ಮುಂದ ಬ್ಯಾಗ್ ಎಲ್ಲಿ ಇಲ್ರಿ, ಇದು ಎಲ್ಲಿ ಇಲ್ರಿ? ಹಾ, ಈಗ ನೋಡಿ ಇವ್ರಿ ಕಾ ಹಾ ನಡಸ್ತೀನಿ.
ಲೇಟ್ ಆಗ್ತಾರೆ, ಈ ಕಡೆ ಬಾಜು ಕೊಡ್ಬರಲ್ಲ ಅಂದ್ರಲ್ಲಿ ಅಲ್ಲಿ ಬಾಜು ಕೂಡ ನಾನು ನಡೆಸ್ತೀನಿ. ಹಾ
ಇಳಿ ಕೆಳಗಡೆ, ಕೆಳಗಡೆ ಮೊದಲ ಇಳಿ ಕೆಳಗಡೆ.
ಅಂದ್ರೆ ನಮ್ ನಮ್ ಶೇಟನ್ ಬಲ್ಲಾಟ ಪಟ್ಟಣ ಮೊದಲು
ನಿಮ್ಮ ಶೇಟ್ ನಿಂದಿರ್ಸಿ ರೋಡಿಗೆ ಅರ್ಧ ಗಂಟೆ ನಿಲ್ಸಿಲ್ಲ ಅವನಿಗೆ.
ಎ ಸಿ ಚಾಲೂ ಮಾಡಿಲ್ಲೇನ್ರಿ?
ಇವ ಬರೋದೇ ಈಗ ಬಂದ್ ಕೂತಾನ. ಅದು ಫುಲ್ ಇಂಥ ಕ್ಲೈಮೇಟ್ ಅದ, ಹಂಗ ಮಳಿ ಬರೋ ಕ್ಲೈಮೇಟ್ ಅದ. ಎ ಸಿ ಚಾಲೂ ಆಗಿಲ್ಲ ಇವ್ರಿಗೆ. ಇವ್ರಿಗೆ ಕರ್ಕೊಂಡು ಹೋಗೋದು ದೊಡ್ಡ ದೊಡ್ಡದನ, ಅದ್ರ ಬೇರೆ ಎ ಸಿ ಹಚ್ಕೊಂಡ್ ಕರ್ಕೊಂಡ್ ಹೋಗ್ಬೇಕತ್ತ. ಇನ್ನೊಬ್ಬ ಇವ್ರು ಶೇಟ್ ಒಬ್ಬವನ, ಉದ್ರಿ ಶೇಟ್ ಅವ ಟಾಕಿ.
ಬಂದ ಇಮಿಡಿಯೇಟ್ ಎ ಸಿ ಚಾಲೂ ಆಗ್ಬೇಕು.
ಹಾ ನಡ್ರಿ ತೋರಿಸ್ತೀನಿ ನಿಮ್ಗೆ ಯಾಟ ಶೇಟ್ ಅದ ಅವ್ರಿಗೆ. ಸೊ ಈಗ ಒಂದು ಕ್ಯಾಂಟ್ ಅಂತ ಬಂದದ, ಈಗ ಗೊತ್ತ ಕ್ಯಾಂಟ. ಇನ್ನ ಎರಡು ಕ್ಯಾಂಟ್ ಬರೋದ ನಮ್ಮ ಕಾರ್ನಾಗ. ಈಗ ನೆಕ್ಸ್ಟ್ ಕ್ಯಾಂಟ್, ಸೆಕೆಂಡ್ ಕ್ಯಾಂಟ್ ಯಾರಪ್ಪ ಅಂದ್ರೆ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಎಲ್ಲಿ ಒಂದ್ ಎರಡು ಟ್ರಿಪ್ ಹೋಗೋದು, ಎಲ್ಲಿ ಹೋಗಲ್ಲವ, ಬ್ಯಾರೆ ಎಲ್ಲಿ ಹೋಗೋದು ತಿಳ್ಕೊ. ಸಡನ್ ಹಾರಿರ್ತವ. ಈಗ ಟ್ರಿಪ್ ಹೋಗೋದು ಒಂದ್ ಗಂಟೆ ಇದ್ದಾಣ.
ಶೇಟ ನಾ ವಾಪಸ್ ಹೋಗಿದೆ ಅಂತ ಹೇಳಿದೀನಿ.
ಬಾ ಶೇಟ ಎಡ್ತಾನೆ ಬೇಕು ನಿನಗೆ ಬರ್ಲಕ್ಕ.
ಸಂಜೆ ಫೋನ್ ಹಚ್ಚಲತ್ತ ನನಗ.
ಸಂಜೆ ನಾಲ್ಕುವರೆ ಕೂತ ಶೇಟ ಬಂದಲ್ಲಿ
ಆರೂವರೆ ಅಲ್ಲತ್ತು.
ನಾಡ್ರಿ ಇನ್ನೊಂದು ಕ್ಯಾಂಟ್ ಅದ, ಅದೊಂದು ಕ್ಯಾಂಟ್ ಕರ್ಕೊಂಡು ಗುಡಿಗೆ ಹೋಗಿ ಸೀದಾ ಇಲ್ಲಿಂದ ನಮ್ಮ ಇದು ಪಾಲ್ತು. ಇದು ನಮ್ಮ ಮಳೆ ಅಂತೇಳಿ. ಇದು ಕೆಟ್ಟ ಏನ್ ಕೆಲ್ಸಿಂದಲ್ಲ ಬಗ್ಸಿಂದಲ್ಲ, ಇದು ಸುಮ್ಮ ಹೋದರ್ತ ಟರ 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 ಅಂತೇಳಿ.
ಶೇಟ
ಎಲ್ಲೇ ಯಾಕೆ ಬಂದ್ರಿ?
ಒಳದೇ ನೀನೆ
ನಿನಗೆ ಯಾವಳನ?
ತಿಂಡಿನೊಂದು ಅಲ್ಲಿ ಇಲ್ಲಿ ಬರೋ ಇಲ್ಲ, ತಿಂಡಿ ಅಲ್ಲಿ ಇಲ್ಲಿ ಹೋಗೋಣ ಬಾ ಅಂದಿ ಬಂದೇನಿ.
ಆ ಇಲ್ಲ, ನೀನ್ ತಿಂಡಿದ್ರೆ ಇಲ್ಲಿ ಯಾಕೆ ಬರ್ಬೇಕು?
ನಮ್ ಕರಿ ಹೇಳಪ್ಪ.
ಸರ್ ನಮಸ್ಕಾರ ಸರ್. ಸರ್ ಬರ್ರಿ ಸರ್, ಬರ್ರಿ ಗುಡಿ ರೀ, ಗುಡಿ ಗುಡಿ ಗುಡಿಗೆ. ಶ್ಯಾಮದೇಶ್ವರ ಮಹಾರಾಜ್ ಕಿ ಜೈ. ನಮಸ್ತೆಪ್ಪ ನಾಡು, ಆರಾಮಪ್ಪ ನಾಡು.
ನಮಸ್ಕಾರ ರೀ ಅಣ್ಣ, ನಮಸ್ಕಾರ. ಎಲ್ಲ ಆರಾಮಲ್ರಿ? ಬಾಬಾ ಬಾಬಾ, ಏನ್ ಟೀ ಶರ್ಟ್ ಗೀ ಶರ್ಟ್ ಹಾಕೊಂಡ್ ಜುಮ್ ಬಂದ್ ಹೊಂಟ್ರಲ್ರಿ ಶರ್ಟ್. ನಮಸ್ಕಾರ ರೀ.
ಸೊ ಈಗ ಗುಡಿಗೆ ಹೋಗಿ ಗುಡಿ ದರ್ಶನ ಮಾಡಿ ಇಲ್ಲಿಂದ ನಮ್ಮ ಮಾನ್ಸೂನ್ ಟ್ರೈಲ್ ರೈಡ ನಾಡ್ ಹೋಗಮ್ಮಿ.
ಓ ಚಾ ಕುಡಂ ಬರ್ರಿ. ಓ ಚಾ ಕುಡಂ.
ನಮ್ ಶ್ಯಾಮ ಸ್ವಲ್ಪ ಗುಡಿ ಬಂದಿದ್ದೇವೆ ಈಗ. ಹಾಕ್ರಿ ಡಿಕ್ಕಿ ಹಾಕ್ರಿ. ತದೇಟ ಚಾಲು ಅಲ್ಲ ಒಳಗಿಟ್ಟ ಚಟ ಹೋಗ್ಯವ ಇಸೇ ಆಯ್ತಲ್ಲ. ಇನ್ನ ನೀನೇ ಮಂಕೋತ ಒಳಗೆ ಮಕ್ಕಳಾಗತ್ತಾರ.
ಆಯ್ತು, ಇದು ಒಂದಾದ್ರ ಕ್ಯಾರಿ ಬ್ಯಾಗ್ ಚುಡು ಹೋದ್ರಾಗ
ತಾ ತಾ ಇನ್ನೊಂದ್ ಎಂತ ತಾ ಇಲ್ಲ ಅಂಕ ಚೂಡ ಇರ್ಲಿ ಏನೇ ಇರ್ಲಿ ಆಯ್ತ.
ಬಸ್ ಇಟ್ರಿ ಸುಡೋಗಿರೋ ಎಲ್ಲ ಇಟ್ರಿ.
ಹಾ ಎಲ್ಲ ಶಟ ಮುಚ್ಚು, ಡೋರ್ ಮುಚ್ಚು. ಸೊ ಈಗ ದರ್ಶನ ಮಾಡಿ ಬಂದು ಇಲ್ಲಿ ಬಿಡ ಮತ್ತ ಬರ್ರಿ. ಈಗ ನಾವು ಹೋಗೋದೇ ಒಂದು ಚಾರ್ಸೆ ಕಿಲೋಮೀಟರ್ ಭಾಳ ಅಂದ್ರೆ ಕರ್ನಾಟಕ ಬಾರ್ಡರ್ ದಾಟಲ್ಲ ನಾವು. ಬಿಲ್ಡಪ್ ನೋಡ್ರಿ ಇವ್ರ ಏನ್ ಹಾಂಗ್ಕಾಂಗ್ ಸಿಂಗಾಪುರ್ ಮಲೇಷ್ಯಾ ಹೋಗಂಗ್ ಬಿಲ್ಡಪ್ ಇದು. ಎರಡು ಕಾರ್ ತೊಗೊಂಬಂದಿ, ಒಂದ್ ಟೂ ವೀಲರ್ ತೊಗೊಂಬಂದ್ ಶ್ಯಾಮ ತಪ್ಪ ಗುಡಿದ್ರೆ ಪೂಜಾ ಮಾಡ್ಕೊಂಡು ಶ್ಯಾಮ ಮಾಡಿ. ಈಗ ನೋಡ್ರಿ ಗಾಡಿನೇ ಬರ್ಲ, ಗಾಡಿ ತಾಯಿ ಹೋದಾಗ ಕೂಡ್ರತ್ತವ. ಇಲ್ಲ ವರ್ಷದಾಗಲ್ಲ ಹುಟ್ಟುದು ಟ್ರಿಪ್ಪಿ ಹೊಂಟಿದೆ ಫಸ್ಟ್ ಅವ ಹುಟ್ಟುದು. ಇಲ್ಲ ನೀ ಹುಟ್ಟುದು ಟ್ರಿಪ್ಪಿ ಬಂದಿ ಫಸ್ಟ್, ಅದ್ರ ಮೇಲೆ ಸರಿ ಸಡಿ ಕೊಡುತ್ತ.
ಇಲ್ಲ, ಅವ್ನ್ ಡೈಲಾಗ್ ಒಂದಲ್ರಿ, ರಾಮ ಮಂದಿರ್ ಬರ್ನ ಗಾಡಿ ಎಕ್ಸ್ಚೇಂಜ್ ಆಗ್ಬೇಕಂದನಂತಲ್ಲ,
ಹ್ಮ್ ರಾಮ ಗಾಡಿ ಹಚ್ಚ ಡೈರೆಕ್ಟ್ ಅಂತ
ಡ್ರೈವರ್ ಎಕ್ಸ್ಚೇಂಜ್ ಅಂತ.
ಶಾಣ ಗುಡಿಲಿಂದ ಸ್ಟಾರ್ಟ್ ಅಲ್ಲಿ.
ರೈಟ. ಶ್ರೀ ರಾಜ್ ಕಿ ಜೈ. ನಮ್ಮ ಒಂದ್ ಬೆಸ್ಟ್ ಹಾ ಕೈ ಮುಂದೆ ನೋಡಿ ನೆಕ್ಸ್ಟ್ ಟೈಮ್ ತೆಗಿ ತಿಳ್ಕೊ, ನೀವು ಚಾಲನೆ ಮಾಡ್ಕೊಂಡು ಚಾಲು ಅಲ್ಲಿ ಅದು ಅದು
ಅದಕ್ಕೆ ನಂಗೆ ಹಚ್ಚದ
ಸೊ ಈಗ ನಾವು ದೇವ್ರಿಪ್ರಿಗೆ ಬಂದಿದ್ದೆವು. ಆಕ್ಚುಲಿ ಸಿಂಧಿ ಇದಾಗ ಎಂ ಜೆ ಸಿಗ್ಬೇಕಂದ್ರೆ ಎಂ ಜೆ ಸಿಕ್ಕಿಲ್ಲ, ದೇವ್ರಿಪ್ರಿ ಬಂದ್ ಸಿಕ್ಕನ. ಈಗ ಅಪರೂಪ ಆಗ್ಯಾನ ಎಂ ಜೆ. ಈಗ ಎಂ ಜೆ ಮತ್ತೆ ಬಂಗಾರ ಒಳಗೆ ಬೆಚ್ಚಕ್ಕೆ ಇಟ್ಟದ ಶೆಟ್ರ.
ಏನಿಲ್ಲ ನೋಡ್
ಎಂ ಜೆ ಕೊಳ್ಳ ಚೈನಾ ಬಂಗಾರದು, ಎಂ ಜೆ ಕೊಳ್ಳ ಬಂಗಾರದ ಚೈನಾ.
ಹೇಳ್ರಿ.
ಏನಿಗೆ ಮತ್ತ
ಈ ಎಂ ಜೆ ಸಿಕ್ಕನ ಸ್ವಲ್ಪ ಚಾ ಕುಡಿತೇವ್, ಚಾಯ್ ಕುಡ್ದಿದ್ ಎಂ ಜೆ ಕಷ್ಟ ಸುಖ ಮಾಡ್ತೇವ್. ಎಂ ಜೆ ಎಂ ಜೆ ಬರ್ಲಿ, ಬಾಯ್ ಬಾಯ್. ನಿಂಗೆ ನಿದ್ದೆ ಹಾಳು ಮಾಡ್ದಂಗ ಆಯ್ತು, ಇರ್ಲಿ ಅಣ್ಣ, ಬಾಯ್ ರೀ, ಬಾಯ್ ಬಾಯ್.
ಅಂಜೆ ನಡೀತಾವ ಯಾವ ನಿದ್ದೆ ಹಣ ಇರ್ತಾನ.
ಇನ್ನೊಂದ್ ಗಾಡಿ ಜೋಡ್ ಮಾಡ್ಬೇಕ್ರಿ ಅವ್ರ ಜೋಡಿ.
ಇಲ್ಲ ನಾವು ಬರ್ಬೇಕಂದ್ರೆ ಕ್ಯೂ ಇದೀವಲ್ಲ ಮೂರು.
ಇದೀ ಕರ್ಕೊಂಡು ಮದುವೆ ಹೋದಂಗ ನಾವು.
ಹಾ ಇಲ್ಲ ನಾ ಗಾಡಿ ತಗೊಂಡ್ ಬರ್ತಿಲ್ಲ ಅಲ್ಲ.
ಅವ್ರ ಅವರೇ ಹೇಳ್ತಾರೆ ಇದಕ್ಕೆ ಕರ್ಕೊಂಡು ಮದ್ವಿಗೆ ಹೋದಾಗ.
ಎಂ ಜೆನು ಸ್ನಾಪ್ ಹಾಕುತ್ತ ಈ ಕಡೆ ಕಡೆ
ಏ ಇಲ್ಲ ಅಣ್ಣ, ಡೈರೆಕ್ಟ್ ನಾವು ಇನ್ಸ್ಟಾ ಸ್ಟೋರಿ.
ಡೈರೆಕ್ಟ್ ತಿನ್ಸರಿ.
ರೈಟ್ ಅಣ್ಣ, ಹೋಗಿ ಬರ್ರಿ.
Thank you so much M J. ನಮ್ಗೆ ಚಾ ಕುಡ್ತೀವಿ, ಟೋಸ್ಟ್ ಟೋಸ್ಟ್ ತಿನ್ಸನ ಹೊಸ ಮಂದಿಗೆ.
ಏ ಯಾರ್ರಿ?
Bye M J, bye bye, nice to meet you. ಇದಿಲ್ರಿ ಇಲ್ಲಿ ನಾ ಮಕ್ಕೊಂಡ್ರ
ಅಲ್ಲೆಲ್ಲಿ ಹೇಳ್ತಾರ ಅವ್ರು ಏನ್ ಮಾಡ್ಕೊಂಡ್ರು
ಇನ್ನ ಕಿಲ್ ಇದ್ರ ತನ ಬಂದಿಲ್ಲ, ನಾ ಬಾಗಲಕೋಟೆ ಹೋಗಿಲ್ಲ ನೋಡ್ರಿ. ಕೆಲ್ ಮಕ್ಕೊಂಡ್ಬಿಟ್ರ ಗಾಡಿ ಎಜುಕೇಶನ್.
ಶಿಸ್ತು ನಿದ್ದೆ
ನಾವೆಲ್ಲಿ ಇಲ್ಲೇನೋ ಕೆಲ್ ದಾಬಾ ಮೇಲೆ ದಾಬಾದಾಗ ವರ್ಷದ ಮೇಲೆ ಮಕ್ಕೋ ಮೇಲೆ ಇಲ್ಲಿ ಹಿಂಗ್ ಗಾಡಿ ಎಜುಕೇಶನ್ ಮಕ್ಕೊಂಡ್ರ ಅರ್ಧ ಗಂಟೆ ಮೇಲೆ ಆಯ್ತು. ಹನ್ನೊಂದು ಹದಿನೈದಕ್ಕೆ ಬಂದ್ವಿ, ಹನ್ನೆರಡು ಹದಿನೈದು ಆಯ್ತು, ಹನ್ನೆರಡು ಹದಿನಾರು ಆಯ್ತು. ಒಂದ್ ಗಂಟೆ ಮಕ್ಕೊಂಡ್ರಿ. ಈಗ ಹಿಂಗ್ ಹಿಂಗ ಟ್ರಿಪ್ ಅಂತಾರೆ ಇದಕ್ಕ. ಇಲ್ಲ ಜಲ್ದಿ ಹೋಗಮ್ ಜಲ್ದಿ ಹೋಗಮ್ ಅಂದ್ರು.
ಅಲ್ಲಿಂದ ಆರಾಗ ಬಿಡ್ಸ್ಕೊಂಬಂದ್ರು.
ಹ್ಮ್ ಅಲ್ಲಿದ ಆರಕ್ಕೆ ರೆಡಿ ಮಾಡಿದ್ರು. ಏನ ಹನ್ನೆರಡು ಆಯ್ತು, ಏನಾನು ದೋನ್ಶೆ ಕಿಲೋಮೀಟರ್ ಬಂದಿಲ್ಲ ನಾವು.
ಇಲ್ಲಿಗೆ ನಮ್ಮ ಎರಡು ಮಾತು ಹೇಳ್ಕೇಸಿಂದ ಮುಗಿಸ್ಬಿಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಇಲ್ಲವ ನಮ್ ದೋಸ್ತ್ ಬರ ಇದ್ದನು.
ಬಂದೇ ಬಿಟ್ಟನು.
ಬಾಪಾ ನೈಂಟಿ. ಹಾ ನಮಸ್ಕಾರ ನಮಸ್ಕಾರ, ಆರಾಮ್ ರೀ?
ಮತ್ತಲ್ಲ darling, love darling, love darling, love you.
ಮತ್ತೇನಪ್ಪ ninety?
Vlog ಚಲೋ ಐತ್.
ನೋಡ್ರಿ, ಕ ನಮ್ ನಮ್ ಗ್ರೂಪ್ದಾಗ ಕುಡುಕ್ ಅಂತೇಳಿ ಹೆಸರು ಫೇಮಸ್ ಇವ.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
ಕುಡ್
ಎಲ್ಲಿಲ್ಲ, ನೀ ಬಂದ ಕಾರ್ ತೊಗೊಂಬಂದೆ ಮತ್ತೆ ನಾವು.
ಹೌದು, ಇರ್ತಾ ಇಲ್ಲ ಅವ್ರ ನಾಯಿ ತಿರ್ಗ ತಿರುಗುತ್ತೆ ಅನ್ಕೊಳಲ್ಲ. ಇವ ಹೆಸರು ವಿಷ್ಣು ಅಂತೇಳಿ, ವಿಷ್ಣು ಟ್ವೆಂಟಿ ಅಂತೇಳಿ. ನೋಡ್ರಿ ಗಾಡಿ ನೋಡ್ರಿ ಸೌಂಡ್ ಆಯ್ತು ಈ ತರ.
ನಿಕ್ ಇವ ನಿಖಿಲ್. ಈಗ ಮಂಕಿ ಮಂಕಿ ಕ್ಯಾಪ, ಹೆಲ್ಮೆಟ್ ಮಂಕಿ ಕ್ಯಾಪ್ ಐತ್ಲ, ನೋಡಿಲ್ಲ?
ನಿಖಿಲ್ ಅಂತ ಎಲ್ಲದ. ಹಾ ಹಾ ಹೌದು.
ಇವ್ರ ನೋಡೋರು ಮಂಕಿ ಕ್ಯಾಪ್.
ಇಲ್ಲೇನ್ ಕಾಣತ್ತಾರಲ್ಲ ಇವ್ರ ವಂಡ್ರಿಂಗ್ ಬಡ್ಡಿ ಟಿ ಶರ್ಟ್ ತೆಗಿ, ವಂಡ್ರಿಂಗ್ ಬಡ್ಡಿ.
ತೆಗೀರಿ ಟಿ ಶರ್ಟ್ ತೆಗೀರಿ, ಮತ್ತ್ ಬ್ಯಾರೆ ತೋರ್ಸ್ತಾರ ನೋಡ್ರಲ್ಲ ಅಂದ್ರೆ.
ಹಾ ಇವ್ರೇ. ಈಗ ಏನಂದ್ರ ನಮಗ ನಾಲ್ಕು ನಮ್ ಕಲ್ಬುರ್ಗಿ ನಾಲ್ಕಕ್ಕಿಲ್ಲ ನಿಂಗಲ್ಲ ಆಲೂ ಭಾತ, ಬಜ್ಜಿ, ಇಡ್ಲಿ, ವಡಾ, ಸುಸ್ಲಾ ಎಲ್ಲ ಸಿಗ್ತದ.
ಮುತ್ತೆ ಇದು ಧಾರವಾಡದ ಇಲ್ಲಿ ಅಂತವ್ರು ಯಾರು ಇಲ್ಲ. ಇಲ್ಲಿ ಕೇಳಿಲ್ಲಿ, ಇಲ್ಲಿ ಕೇಳಿಲ್ಲಿ, ಇಲ್ಲಿ ಕೇಳು, ಇಲ್ಲಿ ಕೇಳು ಇಲ್ಲಿ.
ನಿಮ್ ಧಾರವಾಡದಾಗ ಏನ ಚಾನು ಸಿಗಲ್ಲತ್ತದ? ಹಾ
ಅಲ್ಲಿ ಕಲಬುರ್ಗಿಯಾಗ ಯಾರಲ್ಲ ಅವರು ಚಾ ಬರೋರು ಅಂತವ್ರು ಇಲ್ಲಿ ಯಾರು ಇಲ್ಲ.
ಹಾ ಹಾ
ಅಣ್ಣ ಇನ್ನ ಇಪ್ಪತ್ತು ಕಿಲೋಮೀಟರ್ ಹೋಯ್ತು ನೋಡ್ರಿ ಪೆಟ್ರೋಲ್ ಅಷ್ಟ.
ಏ ಪೆಟ್ರೋಲ್ ಹಾಕಮ್ಮ ಅಷ್ಟ ಮಿಸ್ಟ್ರಿ ಹ್ಯಾಪಿ ಇಲ್ಲ ನಂಗೆ ಗಾಡಿ ಇರ್ತದ ಕಟ್ಟಮಿ.
ಪೆಟ್ರೋಲ್ ಇಲ್ಲ ಯಾವ ತೋರ್ ಮುಂದೆ ಇದಕ್ಕ.
ಬರಮ್ ವಂಡ್ರಿಂಗ್ ಬಡ್ಡಿ ಚಾ ಅಂತೂ ಕುಡಿಸ್ಲಿಲ್ಲ, ರೂಮಿಗೆ ಕರ್ಸಿ ಕತ್ತಿ ಹೇಳ್ದೆ ಹ್ಞೂ ಅಂತ ಕತ್ತಿ ಹೇಳ್ದೆ ಬರೇ.
ಹೋಗಿ ಬರ್ರಿ. ಚಾ ನಮ್ಮಲ್ಲಿ ಸಿಗಲ್ಲ, ನಾವೇನ್ ಮಾಡಮ್. ಹಾ ಹೋಗಿ ಬರ್ರಿ, ಬರೋ ಕುಡಿಸ್ತೇನೆ ಇದ್ನಿ ಅಂದ್ರ
ಹಾ ಏನ್ ಬರ ಬರಾಳಗ್ ನೀ ಇರ್ಲ, ನೀ ಕುಡ್ಸಲ್ಲ ನಂಗೆ ಗೊತ್ತದ.
ಇರ್ತೇನೆ ಮತ್ತೆ. ನಿನ್ ಸಲ ಇಲ್ಲಿ ನಿನ್ ಸಲುವಾಗಿ ಇರ್ತೇನೆ ಮತ್ತೆ ನಾ.
ಇಲ್ಲ ಇಲ್ಲ ನಂಗೆ ಗೊತ್ತದ, ನೀ ಸಂಡೇ ಶಾರ್ಟ್ ಇದ್ದಿ ನಂಗೆ ಗೊತ್ತದ.
ಏನ್ ಶಾರ್ಟ್ ಹೊಡಲ್ಲ, ಬಾರಿ ಹೋಗಿ ಬರ್ರಿ.
ಬರ್ಲಿ, ಬಾಯ್ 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 ವಂಡ್ರಿಂಗ್ ಬಡ್ಡಿ.
ಬಾಯ್.
ಗುಡ್ ಮುಂಜಾನೆ ನಾವು ನೋಡ್ರಿ ದಾಂಡೇಲಿ ಹೋಗ್ಬೇಕಾದ್ರೆ ರಾತ್ರಿ ನಿದ್ದೆ ಹೊಂಟಿತ್ತು. ಇಲ್ಲಿ ಯಾವ್ದೋ ಕೀಕಲ್ ತಂದು ಮೂಲೆ ಪಾರ್ಕಿಂಗ್ ಮಾಡಿದೆವು. ಈ ಪಾರ್ಕಿಂಗ್ ಮಾಡೇ ಮಾಡಿದೆವು. ಸ್ವಲ್ಪ ಮಂಕೋತೇನಿ ಸೇಟ ಅಂದೀನಿ, ಬೆಳಕೆ ಹರ್ತದ. ಸೊ ಅದಕ್ಕೆ ಈಗ ಮೆಂಕೊಂಡು ಎದ್ದೀನಿ. ಈಗ ಯಾವ ಬೆಂಗಳೂರು ಕ್ಯಾಂಟದ ಬಂದವ ಕಿಡಿ ತೊಗೊಂಡು ಈ ಅಣ್ಣ ಬೈಲಿತ್ತರು ಹೇಳ್ತಾನ ಮುಂತು ಮುಂತು ಅಂತೇಳಿ ಚಾ ಮಾಡ ಮಾಸ್ತರ ತೆಗಿ ಟೈಮ್ ವೇಸ್ಟ್ ಮಾಡಿ ನಿಲ್ಲಿಂತ ಅರ್ಧ ಟೈಮ್ ಇಳಿತಾನ ಪೂರಾ ಬಾರ ಗಂಟ. ಆ ಥರ ನೀ ಅರ್ಧಂಬರ್ಧ ನಡ್ಸಕ್ ಬರಲ್ಲ, ಯಾವ ಗಾಡಿ ನಡ್ಸಕ್ ಬಂದಿ ನಡ್ಸೋತಿದ್ದೆ ಗಾಡಿನಿ.
ಮಹಾಪ್ರಭುಗಳು ಎಷ್ಟು ಸುಳ್ಳು ಹೇಳತ್ತಾರ ಅಂತಂದ್ರ ಈ ಕಡೆ ಈ ಕಡೆ ಈ ಕಡೆ ಕ್ಯಾಮ್ರಾ
ಅಣ್ಣ ಮುಂದ್ ಪೊಲೀಸ್ ಹಿಡಿಬೇಕ್ರಿ, ಮೂವರ್ ಇದಿರಿ.
ಇಲ್ಲ ನಿನ್ನ ರಾತ್ರಿ ಹಿಡಿದು ಸಿಕ್ ಸಿಕ್ಕಲ್ಲಿ
ನಿನ್ ರಾತ್ರಿ ಇಲ್ರಿ, ನಾ ಸಿಕ್ ಸಿಕ್ಕಲ್ಲಲ್ರಿ. ನಾ ಗಾಡಿ ನಡ್ಸತ್ತಿದ್ದೆ ಫಸ್ಟ್ ಕ್ಲಾಸ್, ನಾ ಕಾರ್ ನಡ್ಸೋದು ಅಂತೀನಿ. ಇವ ಗಾಡಿ ಮ್ಯಾಗ ಮಳಿ ಹೊಂಟದ, ಮಳಿ ಹೊಂಟದ, ಸುಮ್ ಲೇಟ್ ಆಗ್ತದ ಪಾಪ, ಬಿಟ್ಟೋದಂಗ ಆಗ್ತದ ಅಂತೇಳಿ. ಬರ್ರಿ ಪಟ್ನ ಬರ್ರಿ ನಡ್ರಿ. ನಾ ಆಕ್ಚುಲಿ ಯಾಕೆ ರಾತ್ರಿ it late ಮಾಡಿ ಹೊಂಟಿದ್ದೆ ಅಂದ್ರ ನಿಮಗೆ ಮುಂಜಾನೆ ಬೆಳಕದಾಗ ಕಾಡ್ ತೋರಿಸ್ಬೇಕಂತೇಳಿ ಮಲ್ಕೊಂಡಿದ್ದೆ ನಾ. ಕರೆಕ್ಟ್ ಆದ್ರ ಎಲ್ಲರಿಗೂ ಗೊತ್ತಿಲ್ಲ.
ಮುಂಜಾನೆ ತೋರ್ಸ್ರಿ, ಕಾಡ್ ತೋರಿಸ್ತಾರ. ಹುಲಿ ಸಿಂಹಗಳು ಇರ್ತಾವ
ಇರ್ತದ ಇರ್ತ. ಇಲ್ಲಿ ನೋಡ್ರಿ ಹಂಗದ ಪೂರಾ ವೆದರ್ ವೆದರ್ ಮಸ್ತ್ ಅಗ್ದಿ. ಇಂಥ ವೆದರ್ದಾಗ ನಮ್ಮ ಮಾಸ್ತರ್ ಗಾಡಿ ಮ್ಯಾಗ ಹೊಂಟಾನ, ಫುಲ್ ಫೀಲ್ ಅನ್ಭವಿಸ್ಕೋತ ಹೊಂಟಾನ. ಈಗ ಎದ್ದಿರಿ, ಈಗ ನಾವು ಈಗ ಎದ್ದಿದೆವು.
ತಣ್ಣಗ ಈಗ ಬರ್ತಾರೆ
ಇನ್ನು ಮುಂದೆ ಚಾಲು ಆಗ್ತದ ವಸ್ತು, ಹುಲಿ ಸಿಂಹ ಎಲ್ಲ ಬರ್ತಾವ. ಸ್ವಲ್ಪ ತಾಡ್ರಿ, ಸಮಾಧಾನ ತೋರಿ. ಅಲ್ಲಿ ನೋಡಪ್ಪ ಹುಲಿ ಮ್ಯಾಗ, ಹುಲಿ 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 ಅಲ್ಲಿ ಥಿಯೇಟ್ರದು.
ಏ ಮತ್ತೆ ನಾಯ್ದದು
ಏ ಅಲ್ಲಿ ಇಲ್ಲಿ ದಾಂಡೆಲ್ಲ ಎಸ್ ರೆಸಾರ್ಟ್ ಅವಲ್ಲ, ಹೊಸ ರೆಸಾರ್ಟ್ ಏನವ ಸೀದಾ ಊರ್ ಬಿಟ್ಟು ಹೊರಗ್ಯಾವ.
ಚೇಟ
ನಾವು ಬಂದಿರೋದು the old broke Dandeli ಅಂತೇಳಿ. ಇದು ಈಗ ಒಳಗೆ ಹೋಗ್ಬೇಕು, ಆಫ್ ರೋಡ್ ಅದ ಪೂರ. ಕಾರ್ ಹೋತಲ್ಲ ಒಂದ್ ಸೈಡಲ್ಲಿ.
ನಿನಗೆ ಗೊತ್ತು, ನೀನೇ ಬಂದಿದ್ದಲ್ಲ ಭಾಳ ಸಲ.
ಹಾ ಇಲ್ಲ ಹೋಗ್ತದ, ಮಳಿ ಬಂದ ಅದಕ್ಕಲ್ಲತ್ತೀನಿ.
ಯಾವಾಗ್ಲೂ ಮಳೆ ಇರ್ತದೆ ಇಲ್ಲಿ.
ಇಲ್ಲ ಯಾವಾಗಲೇ ಹಂಗೆ ಮಳಿ ಇರ್ಲಿಕ್ಕೆ ನಾನು ಇದು ಏನು. The old broke resort ಗಾಡಿ ನಿಂತದಲ್ಲ ನಿತೀಶಂದು ಟೂ ಟ್ವೆಂಟಿ. ನಮ್ಮ ಮಿಸ್ಟ್ರಿ ಆಫೀಸ್ ಭಾಳ ಲೇಟ್ ಆಯ್ತಪ್ಪ ನಮಗೆ ಈ ಸಲ. ಇಲ್ಲಿ ನಾಲ್ಕೈದು ಗಂಟೆದಾಗ ಬರೋರು ನಾವು. ಈ ಮಿಸ್ಟ್ರಿ ಆಫೀಸರ್ ಅಂದ್ರೆ ಸೇಟ ಎಷ್ಟು ಹೋಯ್ತು ಗೊತ್ತಾ? ಪಾಪ ಮಳೆ ಒಬ್ಬನೇ ಬರ್ತಾನಂತ ಅವ್ನ ಸಲ ವೇಟ್ ಮಾಡ್ಕೋತ ವೇಟ್ ಮಾಡ್ಕೋತ ಬಂದು ಇಲ್ಲೇ ಮ್ಯಾಗೆ ಹಚ್ಬೇಕು ಮಾಸ್ಟರ್, ಕೆಳಗೆ ಹಚ್ಚೋರು ಬಿಡಲ್ಲ ಅವರು. ನೋಡ್ರಿ ಈ ರೆಸಾರ್ಟಿಗೆ ನಾವು ಸುಮಾರು ಮತ್ತೆ ಎಲ್ಲೊಂದು ಎರಡು ಮೂರು ಸಲ ಬಂದಿದ್ದೆವು. ಸೊ ನೋಡೋಣ ಫಿರ್ ಬಿ ನಮ್ಮ ನಿತೀಶ್ ಅವರಲ್ಲಿ ಇದಾರ. ನಿತೀಶ್ ಒಂದು ಎಲ್ಲಾರು ಫೋನ್ ಹಚ್ಚ ಕಾಲ್ ಮಾಡಾಮೆ. ಸೊ ಈಗ ನಾವು ಟೆಂಟ್ ಹೇಳಿದ್ದು, ಟೆಂಟ್ ಒಂದು ರೆಡಿ ಅಲ್ಲ ತರತ್ತ. ಅದಕ್ಕೆ ಡೈನಿಂಗ್ ಏರಿಯಾದಾಗ ಕೂಡ ಮಂಕ ಸ್ವಲ್ಪ ಚಾಯ್ ಮಾಡಿರ್ತಾರೆ, ಚಾಯ್ ಕುಡ್ಕೊಂಡು. ಸೊ ಫಸ್ಟಿಗೆ ಮಾರ್ನಿಂಗ್ ಚಾ ಇಟ್ಟಿರ್ತಾರೆ, ಅವಾಗಲೂ ಚಾ ಇಟ್ಟಾರೆ. ಈಗ ನಾನೊಂದು ಕಪ್ ಚಾ ಹಾಕೊಂಡಿನಿ. ನಮ್ಮ ಲಗೇಜ್ ಎಲ್ಲ ರೆಡಿ ಮಾಡಿಟ್ಟಿದ್ದೇವೆ ಇಲ್ಲಿ. ಆ್ಯಕ್ಚುಲಿ ರೂಮ್ ಫುಲ್ ಅಂತ ಹೇಳಿದ್ರು, ಅಡ್ವಾನ್ಸ್ ಹೇಳಿದ್ರು ನಮಗೆ ರೂಮ್ ಫುಲ್ ಅವರಿ, ಟೆಂಟ್ ಇನ್ಸೈಡ್ ಟೆಂಟ್ ಮಾಡ್ಕೊಡ್ತೀನಿ ನಿಮಗೆ ಬೇಕಾದ್ರೆ ಅಂದರು. ಸೊ ಹಂಗಾಗಿ ಓಕೆ ಅಂದು. ಈಗ ನಮಗೆ ಟೆಂಟ್ ಏನ ಕೊಟ್ಟಿಲ್ಲ ಚಿಂತಿ ನಮಗೆ, ಇವ್ರಿಗೆ ರೀಲ್ಸ್ ಮಾಡೋ ಚಿಂತಿ ಇದೆ ಇವ್ರಿಗೆ. ಇವ ಹುಡ್ಗ ಹಂಗ ಹಿಂಗ್ ತೋತಾನತ್ತ, ಇವ ಒಳಗಿಂದ ಬರ್ತಾನತ್ತ, ಇವ ಒಳಗಿಂದ ಬಂದು ಮಾಡ್ತಾನತ್ತ. ನಾಯಿ ಇಲ್ಲ, ಆ ಬಲಿ ಬೆಲದ ನಾಯಿ ಹೊರಗೆ ಬೆಲದ ನಾಯಿ ಹೊರಗೆ ಬಂದ ದಾಮಿದ ಜಿಗಳಿ ಜಿಗಳಿ ಜಿಗಳಿ.
ದಾಮಿ ಅಲ್ಲಿ ಸೇಟು ಇಜ್ಜಿ ಅವ ರಕ್ತನ ತೆಗಿತಾನೆ ಅಂದು ನೀನು ಪುನನೇ ಆಗಿರಲ್ಲ.
ಇವ ಇನ್ನು ಇರ್ತಾರದಲ್ಲ ಅವನಿಗೆ ಏನಕ್ಕೆ ಬೈದ ಚಪ್ಪಲಿ ತುಯ್ಬೇಡ ಟೆನ್ಷನ್ ಒಂದು ತೋರ್ಸ್ ಬರಲ್ಲ. ಸೊ ನಮ್ ಟೆಂಟ್ ಹಾಕ್ಯಾರತ್ತ ಇಲ್ಲಿ ಒಳಗ, ಎಲ್ಲಿ ಹಾಕ್ಯಾರ ನೋಡಮ್ಮಿ. ಎಲ್ಲಿ ರೆಡಿ ಮಾಡ್ರಿ ದೋಸ್ತರ? ಹೋಗಿ ಕಿಲ್ಲಿ ಮಾಡ್ರಿ, ಈ ಕಡೊಂದು ಈ ಕಡೊಂದು. Right, thank you. So ನಮ್ ಟೆಂಟ್ ರೆಡಿ ಮಾಡ್ಯಾರ. ಅಂತ ಮಳಿ ಬಂದ್ರೆ ಏನ್ ತ್ರಾಸ ಆಗಲ್ಲ, ಹೊರಗೆ ಹಾಕ್ಬೇಕಂದ್ರೆ ಸುಮ್ಮ ಮಳಿ ಗಿಳಿ ಬಂತು ಮಾಡ್ತವ ತೊಯ್ತ ಬಾ ಅಂತೇಳಿ ಶಿಸ್ತು. ಹಾ ತೊಂಬ ತೊಂಬ ನಮ್ಮ ಮನ್ಸ ಅರ್ಧ ಮಂದಿ ಹೊಸ ಬರ್ಬೇಕಿಲ್ಲ ನಾನು.
ಇವು ಮೇನ್ ಮೇನ್ ಸಾಮಾನ್ ತಂದೇನಿ.
ಹಾ ಹಾ ತೊಂಬ ತೊಂಬ.